ಶಂಕಿತರ ಸುಳಿವು ಸಿಕ್ಕಿದೆಯಾ ಸರ್?
ಇಲ್ಲ, C C tray C C ಟಿವಿನಲ್ಲಿ ಒಬ್ಬ ವ್ಯಕ್ತಿನ ಪತ್ತೆ ಹಚ್ಚಿದ್ದಾರೆ. ಅವನು ಟೋಪಿ ಹಾಕೊಂಡು ಮಾಸ್ಕ್ ಹಾಕೊಂಡು ಬಸ್ನಲ್ಲಿ ಬಂದವನೇ, ಗಡ್ಡ ಬಿಟ್ಟವನೇ. ಅವನು ಬಂದು ಒಂದು ಬ್ಯಾಗ್ನಲ್ಲಿ ನೇತಾಕೊಂಡು ಆ ಬ್ಯಾಗ್ನೊಳಗಡೆ ಇಟ್ಕೊ ಬಂದವನೇ. ಸೊ ಅದು ಟೈಮ್ ಬಾಂಬ್, ಆ ಟೈಮಿಂಗ್ಸ್ ಇಟ್ಕೊಂಡಿದ್ದಾನೆ. ಅವನು ಬಂದು ಹೋದ್ಮೇಲೆ ಒಂದು ಗಂಟೆ ಮೇಲೆ ಅದು ಬ್ಲಾಸ್ಟ್ ಆಗಿದೆ. ಸೊ ಅವನು ಬಸ್ನಲ್ಲಿ ಬಂದಿರೋದು, ಹೋಟೆಲ್ಗೆ ಎಂಟರ್ ಆಗಿರೋದು, ಅಲ್ಲಿ ಕೂತ್ಕೊಂಡು ತಿಂಡಿ ತಿಂದಿರೋದು, ಇವೆಲ್ಲ ಸಿ ಸಿ ಟಿ ವಿನಲ್ಲಿ ಬಂದಿದೆ. ಸೊ ಇನ್ನೊಂದು ಒಂದೆರಡು ದಿನಗಳಲ್ಲಿ ಅವನ್ನ ಪತ್ತೆ ಹಚ್ಚಿ will take investigation is going on investigation is going on. ಎಲ್ಲ ಅಂಗಲ್ಗಳಲ್ಲೂ ಕೂಡ ಮಾಡಿ ಅಂತ ಹೇಳಿ.
ಸರ್, ಇಲ್ಲಿರುವ ಗಾಯಾಳುಗಳು ಏನ್ ಹೇಳಿದ್ರು ಅನ್ನೋದು ಸರ್? ಇಲ್ಲಿರೋ ಗಾಯಾಳುಗಳು ಏನ್ ಹೇಳಿದ್ರು ಅನ್ನೋದು?
ಏನು ಹೇಳ್ತಾರೆ ರೀ, ವಾಸಿ ಆಗ್ತಾ ಇದೆ ಅಂತ ಹೇಳಿದ್ರು.
ಅಲ್ಲ ಅಲ್ಲ ಸರ್, ಪ್ರಕರಣ ಘಟನೆ ಸ್ಥಳದ ಬಗ್ಗೆ ಅಲ್ಲಿನ.
ಅದಕ್ಕೆ ಅವ್ರ ಪಾಪ ಗೊತ್ತಿಲ್ಲ, ಶಾಕ್ ಆಗಿದೆ ಕೆಲವರಿಗೆ, ಅವರಿಗೆ ಗೊತ್ತಿಲ್ಲ. ಪಕ್ಕದಲ್ಲಿ ತಿಂಡಿ ತಿಂತಾ ಇದ್ರಂತೆ ಆರು ಜನ ಮೈಕೋ ಮೈಕ್ರೋಚಿಪ್ ಅಲ್ಲಿ ಕೆಲಸ ಮಾಡ್ತಿದ್ದವರು ಆರು ಜನ ಹೋಗಿದ್ದಾರೆ. ಒಬ್ರಿಗೆ ಮಾತ್ರ ಸ್ವಲ್ಪ ಸೀರಿಯಸ್ ಇದೆ, ಅವರು ಕೂಡ ರಿಕವರ್ ಆಗಿದೆ. ಇನ್ನೊಬ್ರಿಗೆ ಕಣ್ಣು ಇದಾಗಿದೆ. ಸೊ ಅದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾ ಇದ್ದಾರೆ.